ಹಾಯ್, ನಮಸ್ಕಾರ ಸ್ನೇಹಿತರೆ, MK online cyber cafe YouTube ಚಾನಲ್ಗೆ ನಿಮಗೆ ಸ್ವಾಗತ. ಸ್ನೇಹಿತರೆ, ಈ ಹಿಂದಿನ ವಿಡಿಯೋದಲ್ಲಿ ನಾವು KPSC, okay, KPSCಲಿ ಕಾಲೇಜಿರುವಂಥ CTI ಹುದ್ದೆಗಳಿಗೆ, ಓಕೆ, ಏನು 230 ಹುದ್ದೆಗಳು ನಡೀತಾ ಇದ್ದಾವೆ. ಸೊ ಎಕ್ಸಾಮ್ಸ್ ಜನವರಿ 20, 21. ಸೊ ಸುಮಾರು ಜನ ಹುಡುಗರು ಹಿಂದಿನ ವಿಡಿಯೋದಲ್ಲಿ ಕಮೆಂಟ್ ಮಾಡ್ತಾಯಿದ್ರಿ, ನೆಗೆಟಿವ್ ಇರುತ್ತಾ ಅಂತ. ಸೊ ನೆಗೆಟಿವ್ ಇರುತ್ತೆ ಸ್ನೇಹಿತರೆ, ನೆಗೆಟಿವ್ ಇದೆ. ಸೊ ಅದರ ಬಗ್ಗೆ ನಾನು ಕಂಪ್ಲೀಟಾಗಿ ಮಾಹಿತಿನ ಕೊಟ್ಟಿದ್ದೀನಿ, ಯಾವ ರೀತಿ ಜಾಬ್ ರೋಲ್ ಏನೇನಾಗಿರುತ್ತೆ ಅನ್ನುವಂಥದ್ದನ್ನು. ಸೊ ವಿಡಿಯೋನ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೀನಿ, ಅಥವಾ ಮೇಲೆ ಕಾಣ್ತಿರುವಂಥ I button ಮೇಲೆ ಕ್ಲಿಕ್ ಮಾಡಿಕೊಂಡು ಆ ವಿಡಿಯೋನ ನೀವು ನೋಡ್ಕೋಬೋದು. ಸೊ ಯಾರು ವಿಡಿಯೋನ ಮೊದಲೇ ಬಾರಿಗೆ ನೋಡ್ತಾ ಇದ್ದೀರಾ ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಒತ್ತೋದ್ರ ಮುಖಾಂತರ ಮುಂದಿನ ಎಲ್ಲ ಅಪ್ಡೇಟ್ಸ್ ವಿಡಿಯೋಗಳಿಗೆ ನೋಟಿಫೈ ಆಗಿದೆ ಅಂತ ಹೇಳಿ ಸ್ನೇಹಿತರೆ. ಸೊ ನಮ್ಮ ಟೆಲಿಗ್ರಾಮ್ ಚಾನಲ್ ಇದೆ, ಅಲ್ಲಿ ಕೂಡ ನೀವು ಫಾಲೋ ಮಾಡ್ಕೋಬೋದು, SDFT teams ಅಂತ. ಅಲ್ಲಿ ನಾವು ನಿಮಗೆ 5 to 10 ಮತ್ತು ಫಸ್ಟ್ PUC ಮತ್ತು ಸೆಕೆಂಡ್ PUCಗೆ ಸಂಬಂಧಪಟ್ಟಂಥ NCERT ಪುಸ್ತಕಗಳನ್ನು ಅಲ್ಲಿ ಅಪ್ಲೋಡ್ ಮಾಡಿದ್ದೀವಿ, ಅಲ್ಲೂ ಕೂಡ ನೀವು ನೋಡ್ಕೊಳ್ಳಿ. ಹಾಗೆ ನೀವೇನಾದರೂ ಇನ್ಸ್ಟಾಗ್ರಾಮ್ ಚಾನಲ್ನ ಯೂಸ್ ಮಾಡ್ತಾಯಿದ್ದರೆ, ಸೊ ಅಲ್ಲಿ ಕೂಡ ನೀವು ಫಾಲೋ ಮಾಡ್ಕೋಬೋದು, SDFT games ಅಂತ. ಸೊ ನೀವು ಸರ್ಚ್ ಮಾಡಿದ್ರೆ ಸಿಗುತ್ತೆ, ಅಥವಾ ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ನ ಕೊಟ್ಟಿರ್ತೀನಿ, ಅಲ್ಲೂ ಕೂಡ ನೀವು ನೋಡಿಕೊಂಡು ಫಾಲೋ ಮಾಡ್ಕೋಬೋದು ಸ್ನೇಹಿತರೆ. ಓಕೆ, ಸೊ ಬನ್ನಿ, ಇವತ್ತು ಏನು ಹಿಂದೆ ಇರುವಂಥ ಕ್ವಶನ್ ಪೇಪರ್ನ ಇವತ್ತು ಮತ್ತೆ ನಾವು ಕಂಟಿನ್ಯೂ ಮಾಡೋಣ. ಸೊ ಕನ್ನಡಕ್ಕೆ ಸಂಬಂಧಪಟ್ಟಂಥ ಸಬ್ಜೆಕ್ಟ್ಗೆ ನಾವು ಡಿಸ್ಕಷನ್ ಮಾಡ್ತಾಯಿದ್ದೀವಿ. ಓಕೆ, ಸಂವಹನ ಪತ್ರಿಕೆ. ಸೊ ಇಲ್ಲಿ ಕಮ್ಯುನಿಕೇಷನ್ ಪೇಪರ್ ಅಂತ ಏನು ಕರಿತೀವಿ, ಕನ್ನಡ ಮತ್ತು ಇಂಗ್ಲೀಷ್ಗೆ ಸಂಬಂಧಪಟ್ಟದ್ದು. ಸೊ ಅದನ್ನ ಕಂಟಿನ್ಯೂ ಮಾಡ್ತಾ ಹೋಗೋಣ. ಸೊ ಹಾಗೆ ನೀವು ಮನೆಯಲ್ಲೇ ಕುತ್ಕೊಂಡು ಓದ್ತಾ ಇದ್ದೀರ ಅನ್ನೋರಿಗೆ ತುಂಬ ಯೂಸ್ಫುಲ್ ಆಗಿರೋಂಥ ವಿಡಿಯೋ. ಕನ್ನಡದ 35ಕ್ಕೂ ಹೆಚ್ಚು ಕನ್ನಡ ಚಾನಲ್ಗಳನ್ನು ನಾನು ನಿಮಗೆ ರೆಫರ್ ಮಾಡಿದ್ದೀನಿ. ಸೊ ಇವುಗಳು ನಿಮಗೆ KAS ಆಗಿರ್ಬೋದು, IAS, PDO, PC, PCI, okay, PSI, KEA, UPSC, so ಎಲ್ಲ ಎಕ್ಸಾಮ್ಸ್ಗೆ ನಿಮಗೆ ಹೆಲ್ಪ್ ಆಗುತ್ತೆ. ಸೊ ಈ ವಿಡಿಯೋನ ನೀವು ನೋಡಿ, ನನ್ನ ಮೇಲೆ ಕಾಣ್ತಿರೋ I button ಮೇಲೆ ಕ್ಲಿಕ್ ಮಾಡಿ ಆ ವಿಡಿಯೋನ ನೋಡ್ಕೋಬೋದು, ಅಥವಾ ನಮ್ಮ ಚಾನಲ್ ನಿಮಗೆ ಸಿಗುತ್ತೆ. ಓಕೆ, ಹಾಗೆ ನೀವು KPSCಗೆ ಪ್ರಿಪೇರ್ ಆಗ್ತಿದ್ದೀರಾ ಅಂದರೆ, ಸೊ ನಿಮಗೆ KPSC ಮಾತ್ರ ಅಲ್ಲ, KE ಆಗಿರ್ಬೋದು, SDA FDA ಆಗಿರ್ಬೋದು, ಗ್ರೂಪ್ C ಆಗಿರ್ಬೋದು, PDO ಆಗಿರ್ಬೋದು, ಎಲ್ಲ ಎಕ್ಸಾಮ್ಗಳಿಗೂ ಯೂಸ್ಫುಲ್ ಆಗುವಂಥ ಪುಸ್ತಕಗಳ ಲಿಸ್ಟ್ಗಳ ಕೊಟ್ಟಿದ್ದೀನಿ ಸ್ನೇಹಿತರೆ. ಸೊ ಇದು ಕನ್ನಡ ಮೀಡಿಯಮ್ ಇರುವಂಥ ವಿದ್ಯಾರ್ಥಿಗಳಿಗೆ. ಸೊ ಇಂಗ್ಲೀಷ್ ಮೀಡಿಯಮ್ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವಂಥ ವಿಡಿಯೋನ ನಾನು ಇನ್ನೊಂದು ಮಾಡಿದ್ದೀನಿ ಸ್ನೇಹಿತರೆ. ಸೊ ಮೇಲೆ ಕಾಣ್ತಿರುವಂಥ I button ಮೇಲೆ ಕ್ಲಿಕ್ ಮಾಡಿಕೊಂಡು ಆ ವಿಡಿಯೋನ ನೋಡ್ಕೊಳ್ಳಿ, ಅಥವಾ ಡಿಸ್ಕ್ರಿಪ್ಷನ್ ಲಿಂಕ್ನು ಕೊಟ್ಟಿರ್ತೀನಿ, ಅಲ್ಲಿ ಕೂಡ ನೀವು ನೋಡ್ಕೋಬೋದು ಸ್ನೇಹಿತರೆ. ಓಕೆ, ನಮ್ಮ ಪ್ಲೇ ಲಿಸ್ಟಲ್ಲಿ ಸಿಗುತ್ತೆ ನಿಮಗೆ. ಸೊ ನೆಕ್ಸ್ಟು ಬನ್ನಿ, ಹಾಗಾದರೆ ತಡ ಮಾಡೋದು ಬೇಡ, ಪ್ರಶ್ನೆ ಪತ್ರಿಕೆಗಳನ್ನು ನೋಡ್ತಾ ಹೋಗೋಣ. ಯಾವ ರೀತಿ ಪ್ರಶ್ನೆಗಳನ್ನು ಹಿಂದಿನ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದರು ಅನ್ನುವಂಥದ್ದನ್ನು ನಿಮಗೊಂದು ಐಡಿಯಾ ಬರುತ್ತೆ. ಸೊ ಹೀಗಾಗಿ ನಾವು ಪ್ರಶ್ನೆ ಪತ್ರಿಕೆನ ಬಿಡಿಸೋಣ ಸ್ನೇಹಿತರೆ. ಓಕೆ, ಬನ್ನಿ. ಇಲ್ಲಿ ಮಹಾಜನ ವರದಿ ಕೆಳಗಿನ ಯಾವ ವಿಷಯಕ್ಕೆ ಸಂಬಂಧಿಸಿರುವಂಥ ಹಳೆಯ ಪ್ರಶ್ನೆ ಪತ್ರಿಕೆ ಕೇಳಿದರು ಸ್ನೇಹಿತರೆ. ಸೊ ಯಾವುದು? ಜಲ ವಿವಾದನ, ಗಡಿ ವಿವಾದನ, ಜಾತಿ ವಿವಾದನ, ಭಾಷಾ ವಿವಾದನ, ಯಾವುದಾಗುತ್ತೆ? ಮಹಾಜನ ವರದಿ. ಮಹಾಜನ ವರದಿ ಯಾವುದು ಸ್ನೇಹಿತರೆ? ಇದು ಗಡಿ ವಿವಾದ.
Okay, is a right answer. Mahajana ವರದಿ ಗಡಿ ವಿವಾದಕ್ಕೆ ಸಂಬಂಧಿಸಿದಾಗಿದೆ. ಸೊ ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಲಿಂಗ ವಿಭಕ್ತಿ ಮೊದಲಾದ ಪ್ರತ್ಯಯಗಳಿಂದ ಬದಲಾಗದೆ ಏಕರೂಪದಲ್ಲಿ ನಿಲ್ಲುವ ಪದಗಳಿಗೆ ಹೀಗೆನ್ನುವರು. ಏನಂತ ಕರೀತಾರೆ? ಲಿಂಗ ಮತ್ತು ವಿಭಕ್ತಿಗಳಲ್ಲಿ ಬದಲಾಗದೆ, ಮೊದಲಾದ ಪ್ರತ್ಯಯಗಳಿಂದ ಬದಲಾಗದೆ. ಸೊ ಇಲ್ಲಿ ಐದು ದ್ವಿರುಕ್ತಿಗಳು ಕೊಟ್ಟಿದ್ದಾರೆ, ಜೋಡಿ ಪದ, ಅವ್ಯಯ, ಕಾರಕಗಳು. ಯಾವುದಾಗುತ್ತೆ ಸ್ನೇಹಿತರೆ? ಅದರಲ್ಲಿ ಲಿಂಗ ಮತ್ತು ವಿಭಕ್ತಿ ಮೊದಲಾದ ಪ್ರತ್ಯಯಗಳಿಂದ ಬದಲಾಗದೆ ಏಕರೂಪದಲ್ಲಿ ನಿಲ್ಲುವ ಪದಗಳಿಗೆ ಇದು ಯಾವುದಾಗುತ್ತೆ? ಅವ್ಯಯಗಳು, ಅವ್ಯಯಗಳು ಅಂತ ಕರಿತೀವಿ. ಓಕೆ, ಸೊ ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಸೊ ಅಲ್ಲಿ ಸರಿಯಾದ ಪದವನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಸರಿಯಾದ ಪದ ಯಾವುದು ಸ್ನೇಹಿತರಲ್ಲಿ? ಸ್ವಸಿದ್ಧಾಂತ, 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 ಸ್ವಸಿದ್ಧಾಂತ. ಯಾವುದು ಸರಿಯಾದ ಉತ್ತರ? Option 2 is a right. ಇದು ಈ ಥರ ಬರೀತೀವಿ ನಾವು, ಸ್ವ ಸಿದ್ಧಾಂತ, ಸಿದ್ಧಾಂತ ಅನ್ನೋ ಕರೆಯಲ್ಲ. ಸೊ ಇಲ್ಲಿ ಸಿದ್ಧಾಂತ, ಸ್ವಸಿದ್ಧಾಂತ. ಸೊ ಇಲ್ಲಿ ಗಮನಿಸಬೇಕಾಗಿದ್ದೇನು ಸ್ನೇಹಿತರೆ, ನಾವು ಪದಗಳ ಒತ್ತಕ್ಷರಗಳು. ಓಕೆ, ದೊಡ್ಡ ದ, ದೊಡ್ಡ ಧ, ಚಿಕ್ಕ ದ, ದೊಡ್ಡ ಧ ಬರುತ್ತೆ. ಸೊ ಇಲ್ಲಿ ಚಿಕ್ಕದು ಬಂದಿದೆ. ಮತ್ತು ಸ್ವಸಿದ್ಧಾಂತ ಥ ದೊಡ್ಡದಾಗಿದೆ. ಸೊ ಇಲ್ಲಿ ಸರಿಯಾದದ್ದು ಸ್ವಸಿದ್ಧಾಂತ. ಓಕೆ, ಸೊ ಈ ರೀತಿಯಾದ ಪದಗಳನ್ನು ಗುರುತಿಸಿ ಅಂತ ಕೊಡ್ತಾರೆ. ಸೊ ಮುಂದಿನ ಪ್ರಶ್ನೆ ನೋಡೋಣ. ಸಮಾನಾರ್ಥಕ ಪದಗಳಲ್ಲಿರುವ ಗುಂಪನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಯಾವುದು ಸ್ನೇಹಿತರೆ ಸಮಾನಾರ್ಥಕ ಪದಗಳಲ್ಲಿರುವ ಗುಂಪನ್ನು ಗುರುತಿಸಿ ಯಾವುದು ಏನು ಕೊಟ್ಟಿದ್ದಾರೆ ನೋಡೋಣ. ಸಮಾನಾರ್ಥಕ ಪದಗಳನ್ನ ನಾವು ಗುರುತಿಸಬೇಕಾಗತ್ತೆ. ವಿಪಿನ ಕಾನನ ಅಟವಿ ಅಡವಿ, ಮಡದಿ ಮಾತೆ ಜನನಿ ತಾಯಿ, ಶಶಿ ಸೋಮ ಚಂದ್ರ ಸೂರ್ಯ, ಆದಿತ್ಯ ಭಾಸ್ಕರ ತಸ್ಕರ ದಿನೇಶ. ಯಾವುದಾಗುತ್ತೆ ಆಪ್ಷನ್ ಯಾವುದು ಸ್ನೇಹಿತರೆ? ಸಮಾನಾರ್ಥಕ ಪದಗಳನ್ನು ಗುಂಪನ್ನು ನಾವು ಗುರುತಿಸಬೇಕಾಗತ್ತೆ ಇಲ್ಲಿ. ಸೊ ಸರಿಯಾದ ಉತ್ತರ ವಿಪಿನ ಕಾನನ ಅಟವಿ ಅಡವಿ is a right answer. So okay, so ಸಮಾನಾರ್ಥಕ ಪದಗಳ ಬಗ್ಗೆ ನಾವು ನೆಕ್ಸ್ಟ್ ವೀಡಿಯೋದಲ್ಲಿ ಡಿಸ್ಕಷನ್ ಮಾಡೋಣ. ಓಕೆ, ಯಾವ್ಯಾವ ಸಮಾನಾರ್ಥಕ ಪದಗಳು ರಿಪೀಟ್ ಆಗಿದ್ದಾವೆ ಹಳೆ ಪ್ರಶ್ನೆ ಪತ್ರಿಕೆಗಳಲ್ಲಿ ಅನ್ನುವಂಥದ್ದನ್ನು ನೋಡೋಣ. ಸೊ ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಸೊ ಇಲ್ಲಿ ವಿಸರ ಪದದ ಅರ್ಥ ಏನು ಅಂತ ಕೇಳಿದ್ದಾರೆ. ವಿಸರ ಪದದ ಅರ್ಥ ಏನಾಗುತ್ತೆ? ಬೆಳ್ಳಿಯ ಸರ, ತಂಪು, ಸುಸ್ವರ, ಗುಂಪು. ಯಾವುದಾಗುತ್ತೆ ಸ್ನೇಹಿತರೆ ಇಲ್ಲಿ ಸರಿಯಾದ ಉತ್ತರ? ವಿಸರ ಅಂದರೆ ಗುಂಪು ಅಂತ ಅರ್ಥ, ಗುಂಪು ಅಂತ ಅರ್ಥನ ಕೊಡುತ್ತೆ. ಸೊ ನೆಕ್ಸ್ಟ್ ನೋಡೋಣ. ಪ್ರಾಣಿಗ್ರಹಣ ಎಂದರೆ ಏನು? ಪ್ರಾಣಿಗ್ರಹಣ ಅಂದರೆ ಏನು? ಯಾವ ಸ್ನೇಹಿತರೆ? ಮಂದಿರ, ಜೊತೆಗಾರ, ದೇಹ, ವಿವಾಹ. ಯಾವುದಾಗುತ್ತೆ ಸರಿಯಾದ ಉತ್ತರ?
ಪ್ರಾಣಿಗ್ರಹಣ ಎಂದರೆ ವಿವಾಹ ಅಂತ ಅರ್ಥನ ಕೊಡುತ್ತೆ ಸ್ನೇಹಿತರೆ. ಸೊ ನೆಕ್ಸ್ಟ್ ನೋಡೋಣ. ಖರಾಬು ಪದದ ಮೂಲ ರೂಪ ಡ್ಯಾಶ್ ಆಗಿದೆ. ಯಾವುದು ಸ್ನೇಹಿತರೆ? ಖರಾಬು. ಸೊ ಇದು ಏನು ಎಕ್ಸಾಮ್ಸಲ್ಲಿ ಪದಗಳ ಅರ್ಥನ ಕೇಳ್ತಾರೆ. ಪಾರ್ಸಿ, ಹಿಂದಿ, ಪಾಲಿ, ಅರಬ್ಬಿ, ಹಳೆಗನ್ನಡ ಮತ್ತು ಸಂಸ್ಕೃತ ಪದಗಳು ಮತ್ತು ಪೋರ್ಚುಗೀಸ್ ಪದಗಳು, ಹಿಂದಿ ಪದಗಳು ಆಗಿದೆ. ಸೊ ಈ ರೀತಿ ಪದಗಳ ಅರ್ಥವನ್ನು ಕೇಳ್ತಾರೆ. ಇಲ್ಲಿ ಖರಾಬು ಪದದ ಮೂಲ ರೂಪ ಯಾವುದು? ಖರಾಬು ಪದದ ಮೂಲ ರೂಪ ಯಾವುದು? ಇದು ಅರಬಿ ಪದಕ್ಕೆ, ಅರಬಿ ಎಂಬ ಭಾಷೆಗೆ ಸೇರಿದ ಪದವಾಗಿದೆ ಖರಾಬು, ಅರಬಿ. ಓಕೆ, ಸೊ ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಸೊ ಅಲ್ಲಿ ನಾನಾರ್ಥ ಪದಗಳ ಸಮೂಹವನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಸೊ ನಾನಾರ್ಥಕ ಪದಗಳು ಆಗಲೇ ಕೇಳಿದ್ವಿ, ಸಮಾನಾರ್ಥಕ ಪದಗಳು. ಇಲ್ಲಿ ನಾನಾರ್ಥ ಪದಗಳ ಸಮೂಹವನ್ನು ಗುರುತನ್ನು ಮಾಡಬೇಕಾಗತ್ತೆ. ಸೊ ಆಪ್ಷನ್ ನೋಡ್ತಾ ಹೋಗೋಣ. ವಾರಣ, ದಂತಿ, ಹಸ್ತಿ, ಗಜ. ಸೊ ತದನಂತರಲ್ಲಿ ಮಗ, ತನಯ, ಕುವರ, ತನುಜ, ರಾಗ, ಅಡಿ, ನಾಯಿ, ನಾರು, ಅರಸು, ಹೊಳೆ, ನೆನೆ, ಕವಿ. ಯಾವುದು ಸ್ನೇಹಿತರಲ್ಲಿ? ದಂತಿ, ಹಸ್ತಿ, ಗಜ, ಇದು ವಾರಣ ಅಂತ ಏನು ಆನೆಗೆ ಈ ರೀತಿ ಪದಗಳಿಂದ ಕರಿತೀವಿ. ಮಗ, ತನಯ, ಕುವರ, ತನುಜ ಮಗನಿಗೆ, ರಾಗ, ಅಡಿ, ನಾಯಿ, ನಾರು. ಸೊ ಇಲ್ಲಿ ನಾನಾರ್ಥ ಪದಗಳು ಹೊಂದಿರುವಂಥದ್ದು ಯಾವುದು? ಅರಸು, ಹೊಳೆ, ನೆನೆ, ಕವಿ. ಅರಸು, ಹೊಳೆ, ನೆನೆ, ಕವಿ is a right answer. So okay, so ಈ ರೀತಿ ಪದಗಳನ್ನು ನಿಮಗೆ ಎಕ್ಸಾಮ್ಸಲ್ಲಿ ಕೇಳ್ತಾರೆ. ಸೊ ಕನ್ನಡ ಗ್ರಾಮರ್ಗೆ ಸಂಬಂಧಪಟ್ಟಂಥ ಪ್ರಮುಖ ಪುಸ್ತಕಗಳನ್ನು ತಗೊಳ್ಳಿ, ನೋಟ್ಸ್ಗಳನ್ನು ಮಾಡ್ಕೊಳ್ಳಿ. ಸೊ ಇದು ತುಂಬ ರಿಪೀಟ್ ಆಗಿರುವಂಥ ಪ್ರಶ್ನೆಗಳು. ಸೊ ನೋಡ್ಕೊಳ್ಳಿ ನೆಕ್ಸ್ಟು. ಸೊ ನೆಕ್ಸ್ಟ್ ಕೇಳಿದರೆ ಏನು? ಅನುಕರಣಾವಯ ಪದಗಳಿರುವ ಗುಂಪು. ಅನುಕರಣಾವಯಗಳಂದ್ರೇನು? ಅಲ್ಲಲ್ಲಿ, ಬರಬರ, ಪಟಪಟ, ಬಳಬಳ. ಅಂದರೆ ಅನುಕರಣೆ ಮಾಡುವಂಥದ್ದು ಯಾವುದು ಸ್ನೇಹಿತರೆ? ಗಳಗಳ, ತಕ ತಕ, ದಿನ ದಿನ, ದಡಬಡ, ಊರು ಕೇರಿ, ಬೇಗ ಬೇಗ, ಹಣ್ಣು ಹಂಪಲ, ಮನೆ ಮಠ, ಸರಸರ, ದಗ ದಗ, ಜುಳು ಜುಳು, ಕೊತ ಕೊತ. ಯಾವುದಾಗುತ್ತೆ ಸ್ನೇಹಿತರೆ? ಈಗ ಹಾವು ಸರಸರನೆ ಹೋಯಿತು ಅಂತ ಹೇಳ್ತೀವಿ, ಹಾವು ಸರಸರನ. ಬೆಂಕಿ ದಗದಗನೆ ಹತ್ತಿತು ಅಂತ ಹೇಳ್ತೀವಿ. ನೀರು ಜುಳು ಜುಳು ಅಂತ ಹರಿತು ಅಂತ ಹೇಳ್ತೀವಿ. ಕೊತ ಕೊತ, ಕೊತ ಕೊತ ಅಂದರೆ ಏನಂತೀರ ನೀವು? ಕೊತ ಕೊತ ಕುದಿಯಿತು ಅಥವಾ ನೀರು ಕುದೀತಾ ಇದೆ, ಕೊತ ಕೊತ ಕುದಿಯಿತು. ಸೊ ಇಲ್ಲಿ ಅನುಕರಣಾವಯ ಪದಗಳು ಇವಾಗ್ತವೆ. ಸೊ ಅವುಗಳನ್ನು ನಾವು ಮಳೆ ಸರಸರ ಬಂತು, ರಪರಪ ಬಂತು, ಗಾಳಿ ಜರ ಜರ ಅಂತ ಬಂತು ಅಂತ ಏನು ಎಕ್ಸಾಂಪಲ್ ನಾವು ಹೇಳ್ತೀವಲ್ಲ ಮಾತಾಡಬೇಕಾದ್ರೆ, ಸೊ ಅವುಗಳನ್ನು ನಾವು ಅನುಕರಣಾವಯಗಳಂತ ಕರಿತೀವಿ. ಸೊ ಇಲ್ಲಿ ಸರಿಯಾದ ಉತ್ತರ ಯಾವುದು? Option 4 is the right answer, option 4. Okay, so ಈ ರೀತಿ ಪ್ರಶ್ನೆಗಳನ್ನು ಎಕ್ಸಾಮಲ್ಲಿ ಕೇಳ್ತಾರೆ. ಸೊ ಗಮನದಲ್ಲಿ ಇಟ್ಕೊಳ್ಳಿ ಸ್ನೇಹಿತರೆ. ನೆಕ್ಸ್ಟು ನಾವು ಇಂಗ್ಲೀಷ್ಗೆ ಸಂಬಂಧಪಟ್ಟ ಮತ್ತು ಕಂಪ್ಯೂಟರ್ಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ಬಿಡಿಸೋಣ. ಓಕೆ, ಸೊ ಮತ್ತು ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಕ್ಲಾಸಸ್ಗಳಲ್ಲಿ ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಕಮೆಂಟ್ ಮಾಡಿ ಸ್ನೇಹಿತರೆ. ಅಥವಾ ಏನಾದರೂ ಪದಗಳು ಉಚ್ಚಾರಣೆ ಸರಿ ಇಲ್ಲ ಅಂದರೂ ಕೂಡ ನಿಮಗೆ ಅರ್ಥ ಆಗೋ ರೀತಿಯಲ್ಲಿ ನಾನು ಆದಷ್ಟು ಟ್ರೈ ಮಾಡ್ತಾಯಿದ್ದೀವಿ. ಸೊ ನಿಮಗೆ ಏನು ಅನಿಸುತ್ತೋ ಅದನ್ನು ನೀವು ಕಮೆಂಟಲ್ಲಿ ತಿಳಿಸ್ಬೋದು ಸ್ನೇಹಿತರೆ. ಓಕೆ, ಸೊ ನೆಕ್ಸ್ಟು ಮುಂದಿನ ಪ್ರಶ್ನೆ ಪತ್ರಿಕೆಯಲ್ಲೇ ತೊಗೊಂಬರೋಣ. ಇಂಗ್ಲೀಷ್ಗೆ ಸಂಬಂಧಪಟ್ಟಂಥ ಪ್ರಶ್ನೆನ ನಾವು ಡಿಸ್ಕಷನ್ ಮಾಡೋಣ ಸ್ನೇಹಿತರೆ. ಓಕೆ, ಬನ್ನಿ. ಸೊ ಇಷ್ಟು ಇವತ್ತಿಂದ ಆಗಿತ್ತು ಇನ್ನು ಕನ್ನಡಕ್ಕೆ ಸಂಬಂಧಪಟ್ಟದ್ದು. ಸೊ ನೆಕ್ಸ್ಟು ನಾವು ಭಾಗ 1, ಭಾಗ 2, ಸೊ ಈ ರೀತಿ ಕ್ಲಾಸ್ಗಳನ್ನು ಮಾಡ್ತಾ ಹೋಗೋಣ. ಸೊ ನಿಮ್ಮ ಯಾವ ರೀತಿ ನಿಮ್ಮ ರಿಯಾಕ್ಷನ್ ಇರುತ್ತೆ ಅದರ ಮೇಲೆ ನಾನು ನಿಮಗೆ ಸಂಬಂಧಪಟ್ಟಂಥ ಪ್ರಶ್ನೆ ಪತ್ರಿಕೆಗಳನ್ನ ತೊಗೊಂಡು ಬಂದು ಡಿಸ್ಕಷನ್ ಮಾಡೋಣ ಸ್ನೇಹಿತರೆ. ಸೊ ಇದರ PDF ಏನಿದೆ, PDF ನಿಮಗೆ ನಮ್ಮ ಟೆಲಿಗ್ರಾಮಲ್ಲಿ ಅಪ್ಲೋಡ್ ಮಾಡ್ತೀವಿ ಸ್ನೇಹಿತರೆ. Okay, so don't worry, all the best. ಎಲ್ರಿಗೂ ಚೆನ್ನಾಗಿ ಎಕ್ಸಾಮ್ಸ್ನ ಬರೀರಿ ಅಂತ ಹೇಳ್ತಾ ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ನಮಸ್ಕಾರ.